ಸಾಲಕ್ಕೆ ಶರಣಾಗಿ ರೈತ ಚಂದ್ರಕಾಂತ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ತಹಸೀಲ್ದಾರ್ ಕಚೇರಿ ಎದುರುಗಡೆ ಶವ ಮುಂದೆ ಇಟ್ಟು ಪ್ರತಿಭಟನೆ ಮಾಡಲಾಯಿತು. ಹೌದು ವೀಕ್ಷಕರೇ, ಅಫ್ಜಲ್ಪುರ್ ತಾಲೂಕಿನ ಗತ್ತರ್ಗ ಗ್ರಾಮದ ರೈತ ಚಂದ್ರಕಾಂತ್ ಬೇಲೂರ್ ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಿನ್ನೆ ಬೆಳಗ್ಗೆ ನಸುಕಿನ ಜಾವ ನಾಲ್ಕು ಗಂಟೆಗೆ ನಡೆದಿದ್ದು, ಹಾಗಾಗಿ ರೈತನ ಮೃತದೇಹದೊಂದಿಗೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಯಿತು. ಮೃತ ಚಂದ್ರಕಾಂತ್ ಅವರ ವಯಸ್ಸು ಐವತ್ತು ಆಗಿದ್ದು, ರಾಷ್ಟ್ರೀಕೃತ ಬ್ಯಾಂಕ್ ಹಾಗೂ ಇನ್ನಿತರ ಕಡೆಗಳಲ್ಲಿ ಖಾಸಗಿಯಾಗಿ ಐವತ್ತು ಲಕ್ಷ ರೂಪಾಯಿ ಸಾಲ ಮಾಡಿದ್ದರು. ಅತಿಯಾದ ಸಾಲದ ಬಾಧೆಯಿಂದ ಮನನೊಂದು ನಿನ್ನೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನೇಣಿಗೆ ಶರಣಾಗಿದ್ದಾನೆ. ಘಟನೆಯ ಮಾಹಿತಿ ಅರಿತ ರೈತ ಮುಖಂಡ ಅವ್ವಣ್ಣ ಮ್ಯಾಕೇರಿ ಮೃತ ರೈತನ ಶವವಿಟ್ಟು ತಾಲೂಕು ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಸರ್ಕಾರದ ಅವೈಜ್ಞಾನಿಕ ನೀತಿಯಿಂದ ಬೆಳೆಗಳಿಗೆ ಸರಿಯಾಗಿ ಬೆಂಬಲ ಬೆಲೆ ಸಿಗದೆ ಇರುವುದೇ ರೈತರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ನಾವು ಪ್ರತಿಭಟನೆಯನ್ನು ಕೈಬಿಡುವುದಿಲ್ಲ ಎಂದು ಪಟ್ಟು ಹಿಡಿದರು. ಪ್ರತಿಭಟನೆಯ ಕಾವು ಹೆಚ್ಚಾಗುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಶಾಸಕ MY Patil ಅವರು ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಪ್ರತಿಭಟನೆಕಾರರು ಶಾಸಕ MY Patil ಅವರಿಗೆ ಮೃತ ರೈತನ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ನೀಡಬೇಕು, ಜೊತೆಗೆ ಒಂದು ನಿವೇಶನ ನೀಡಬೇಕು, ಅವರ ಕುಟುಂಬದವರಿಗೆ ಮಾಸಿಕ ಪಿಂಚಣಿಯನ್ನು ನೀಡಬೇಕು ಮತ್ತು ರೈತನ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು ಎಂದು ಹೇಳಿದರು. ಪ್ರತಿಭಟನಾಕಾರರ ಮನವಿಗೆ ಸ್ಪಂದಿಸಿದ ಶಾಸಕ MY Patil ಅವರು ಮೃತ ರೈತನ ಕುಟುಂಬಕ್ಕೆ ತಕ್ಷಣವೇ ಐದು ಲಕ್ಷ ಪರಿಹಾರ ನೀಡುತ್ತೇವೆ, ಇನ್ನುಳಿದ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಕೊಡಿಸಲು ಪ್ರಯತ್ನಿಸುತ್ತೇವೆ ಹಾಗೂ ಅವರ ಕುಟುಂಬಕ್ಕೆ ಪ್ರತಿ ತಿಂಗಳು ಎರಡು ಸಾವಿರ ಪಿಂಚಣಿ ಮತ್ತು ರೈತನ ಪುತ್ರನಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ಅತಿಥಿ ಶಿಕ್ಷಕರಾಗಿ ನೇಮಕ ಮಾಡಲಾಗುವುದು ಎಂದರು. ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ರೈತನ ಕುಟುಂಬಕ್ಕೆ ಅಗತ್ಯ ಸೌಲಭ್ಯ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಶಾಸಕರ ಭರವಸೆ ಮೇರೆಗೆ ಕಲ್ಲೂರು ಖಾಸಗಿ ಬ್ಯಾಂಕ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ಸಾಲ ಮಾಡಿದ್ದಾನೆ. ನಂತರ ತೊಗರಿ ಬೆಳೆಗೆ ಬೆಂಬಲ ಬೆಲೆ ಪರಿಹಾರ ಹಾಗೂ ಮೃತ ರೈತನಿಗೆ ಪರಿಹಾರ ಸೇರಿದ ಮನವಿ ಪತ್ರವನ್ನು ಮಾನ್ಯ ಶಾಸಕರಿಗೆ ಹಾಗೂ ತಹಸೀಲ್ದಾರ್ ಅವರಿಗೆ ನೀಡಿದರು. ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾದ ಪ್ರತಿಭಟನೆಯಿಂದ ಸಂಚಾರದಲ್ಲಿ ತೀವ್ರ ವ್ಯತ್ಯಾಸವಾಯಿತು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಅಪ್ಪಣ್ಣ ಮ್ಯಾಕೇರಿ, ರಮೇಶ್ ಹೂಗಾರ್, ಮಾಂತೇಶ್ ಜಮದಾರ್, ರಾಜ್ಕುಮಾರ್ ಬಡದಾಳ್, ಶಂಕು ಮ್ಯಾಕೇರಿ, ಭೀಮರಾಯ್ ಗೌರ್, ದಲಿತ ಸೇನೆಯ ಕಲಬುರಗಿ ವಿಭಾಗೀಯ ಅಧ್ಯಕ್ಷ ಮಾಂತೇಶ್ ಬುಂಡಗಿ, ಮುತ್ತು ಕರಿಮಣಿ, ಸಿದ್ದಪ್ಪ ಗೂಡೇದ್, ಸಂತೋಷ್ ಬತ್ತರಗಿ, ಮಹಾದೇವ್ ಬಂಕಲಿಗಿ ಸೇರಿದಂತೆ ಅನೇಕ ಗಣ್ಯರು, ರೈತಪರ ಮುಖಂಡರು, ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಗತ್ತರ್ಗ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಉಪಸ್ಥಿತರಾಗಿದ್ದರು.
ಪ್ರತಿಭಟನೆ ಮಾಡೋ ಮುಖ್ಯ ಉದ್ದೇಶ ಏನದಪ್ಪ ಅಂದ್ರ, ಇವತ್ತಿನ ದಿವಸ ಏನು ಚಂದ್ರಕಾಂತ್ ಬೇಲೂರಿ ಅವರು ಅವ್ರ ಜೀವ ಹೊಳೆ ತರಲ್ಲ, ಆದ್ರೆ ಇವತ್ತಿನ ದಿವಸ ಈ ಜಿಲ್ಲೆಯಲ್ಲಿ ರಾಜ್ಯದಲ್ಲಿರುವಂತಹ ಲಕ್ಷಾಂತರ ರೈತರು ಇದೇ ರೀತಿ ಮುಂದಿನ ದಿನಗಳಲ್ಲಿ ಆತ್ಮಹತ್ಯೆ ಮಾಡ್ಕೋಬಾರ್ದು ಅನ್ನುವಂತ ಒಂದು ಸಂದೇಶ ತಮ್ಮಿಂದ ರೈತರಿಗೆ ಸಿಗಬೇಕು, ಅವರಿಗೆ ಆತ್ಮಸ್ಥೈರ್ಯ ತುಂಬಬೇಕಂತ ತಿಳ್ಕೊಂಡು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಎರಡನೇ ಮುಖ್ಯ ಉದ್ದೇಶ ಅಂದ್ರೆ ಆ ರೈತ ಆತ್ಮಹತ್ಯೆಯನ್ನು ಮಾಡ್ಕೊಂಡನ, ಆ ರೈತ ಆತ್ಮಹತ್ಯೆ ನಲವತ್ತು ಲಕ್ಷ ಸಾಲ ಏನಾಗ್ಯದ, ಆ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡಬೇಕು, ಅವನಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಇವತ್ತಿನ ದಿವಸ ಸ್ಥಳದಲ್ಲಿ ಕೊಡಬೇಕು. ಅದ್ರ ಜೊತೆಯಾಗಿ ಇವತ್ತಿನ ದಿವಸ ಆ ರೈತ ಸತ್ತ ಹೋದ ನಂತರ ಇವತ್ತಿನ ದಿವಸ ಆ ಕುಟುಂಬ ಬೀದಿ ಪಾಲಾಗ್ಯದ. ಇವತ್ತಿನ ದಿವಸ ಆ ಕುಟುಂಬದಲ್ಲಿರುವಂತವರಿಗೆ ಉಚಿತವಾದಂತಹ ಶಿಕ್ಷಣ ಕೊಡಬೇಕು. ಜೊತೆಗೆ ಆ ಒಂದು ಕುಟುಂಬದ ನಿರ್ವಹಣೆಗಾಗಿ ಇವತ್ತ ಸರ್ಕಾರಿ ನೌಕರಿ ಕೊಡುವಂತ ಒಂದು ಕೆಲಸ ಆಗ್ಬೇಕು. ಆ ಒಂದು ತಾಯಿಗೆ ಪಿಂಚಣಿ ಕೊಡುವಂತ ಒಂದು ಕೆಲಸ ಆಗ್ಬೇಕು. ಅದರ ಜೊತೆಯಾಗಿ ಆ ಒಂದು ಕುಟುಂಬಕ್ಕೆ ಒಂದು ಸರ್ಕಾರಿ ಮನೆಯನ್ನು ಕೂಡ ಕೊಡುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಈ ಬೇಡಿಕೆ ಇವತ್ತಿನ ದಿವಸ ನಮ್ಮ ಒಂದು ಚಂದ್ರಕಾಂತ್ ಬೇಲೂರೆಯವರ ಒಂದು ಕುಟುಂಬದ ರಕ್ಷಣೆಗಾಗಿ ಮತ್ತು ಅವರ ಸಂರಕ್ಷಣೆಗಾಗಿ ಈ ಒಂದು ಬೇಡಿಕೆಯನ್ನು ಇಟ್ಟರೆ ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಏನು ಸುಮಾರು ಮೂರು ತಿಂಗಳಿಂದ ರೈತರು ಇವತ್ತಿನ ದಿವಸ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ, ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತಿನ ದಿವಸ ತೊಗರಿ ಬೆಳೆ ಹಾಳಾಗ್ಯದ. ಸುಮಾರು ಇವತ್ತು ವಾಸ್ತವವಾಗಿ ಹತ್ತು ಲಕ್ಷ ಎಕರೆವರೆಗೆ ಹಾಳಾಗ್ಯದ. ಅದರಿಂದ ಸಾಕಷ್ಟು ರೈತರು ತೊಂದರೆಯಲ್ಲಿದಾರ. ಆ ರೈತರ ನೆರವಿಗೆ ನೀವು ಬರಬೇಕು, ಇಲ್ಲಾಂದ್ರ ಸರಣಿ ಆತ್ಮಹತ್ಯೆಗಳು ಆಗ್ತಾವ ಅನ್ನುವಂತ ಬೇಡಿಕೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದೀವಿ. ಆದ್ರೆ ಇದಕ್ಕೆ ಯಾವುದು ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಆದ್ರಿಂದಲೇ ಇವತ್ತ ನಮ್ಮ ರೈತರು ಇವತ್ತ ಸ್ವತಃ ಅವರೇ ತಮ್ಮ ಕುಟುಂಬದವರ ಜೊತೆಯಾಗಿ ಇವತ್ತಿನ ದಿವಸ ಇದೇ ಮಾರ್ಚ್ ಐದನೇ ತಾರೀಕಿನ ದಿವಸ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತ ಎತ್ತ ಬಂಡಿ ತೆಗೆದುಕೊಂಡು, ಟ್ರ್ಯಾಕ್ಟರ್ಗಳು ತೆಗೆದುಕೊಂಡು ಇವತ್ತಿನ ದಿವಸ ಇಂಥ ಸುಡು ಬಿಸಿಲಿನಲ್ಲಿ ಇಲ್ಲಿ ಟೆಂಟರ್ ಹಾಕಿದೇವೆ ನಾವು. ಇನ್ನ ಅಲ್ಲಿ ಇವತ್ತಿನ ದಿವಸ ತಮ್ಮ ಎತ್ತುಗಳು, ದನಗಳು, ಕರುಗಳು ಇವತ್ತು ಟ್ರ್ಯಾಕ್ಟರ್ಗಳು ಇಟ್ಕೊಂಡು ಬಿಸಿಲಾಗ ಮತ್ತು ರಾತ್ರಿ ಅಹೋರಾತ್ರಿ ಧರಣಿ ಮಾಡಿದ್ರು ಮೂರು ದಿವಸಗಳ ಕಾಲ. ಒಬ್ಬರೇ ಒಬ್ಬರು ಶಾಸಕರು ಅಲ್ಲಿ ಬರಲಿಲ್ಲ, ಒಬ್ಬರೇ ಒಬ್ಬರು ಮಂತ್ರಿಗಳು ಬರಲಿಲ್ಲ, ಒಬ್ಬರೇ ಒಬ್ಬರು ಜಿಲ್ಲಾಧಿಕಾರಿಗಳು ಬರಲಿಲ್ಲ. ಜಿಲ್ಲಾಧಿಕಾರಿಗಳ ಬಗ್ಗೆ ನಮ್ಗೆ ಬಹಳ ಬೇಸರದ. ಜಿಲ್ಲಾಧಿಕಾರಿಗಳು ನೀವು ಒಳ್ಳೆ ಕೆಲಸ ಮಾಡ್ರಿ ಅಂತ ಹೇಳಿ ದಿಲ್ಲಿಯಲ್ಲಿ ನೀವು ನೀವು ಒಂದು ಸರ್ಟಿಫಿಕೇಟ್ ತಗೊಳಕ್ ಹೋಗ್ತಾ ಇದ್ದೀರಿ. ನೀವು ಇವತ್ತ ನಿಮ್ಮದೇ ಜಿಲ್ಲೆಯಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡು ಇವತ್ತ ಬೀದಿಗೆ ಬಂದು ನಿಮ್ಮ ಡಿ ಜಿಲ್ಲಾಧಿಕಾರಿಗಳ ಕಚೇರಿ ಬಂದ್ ಮಾಡಿ ಮೂರ್ ಮೂರು ದಿವಸ ಅಹೋರಾತ್ರಿ ಧರಣಿ ಮಾಡಿದ್ರು ಕೂಡ ಜಿಲ್ಲಾಧಿಕಾರಿ ಮೂರು ದಿನ ಬಿಟ್ಟು ಬಂದರು. ಮೊನ್ನೆ ಗೌರವಾನ್ವಿತ ಶಾಸಕರಲ್ಲಿ ನಾವು ವಿನಂತಿ ಮಾಡಿ ಕೇಳ್ಕೊಂಡ್ರ, ಈ ಈ ಒಂದು ತಾವು ಒಂದು ರೈತ ಕುಟುಂಬದಿಂದ ಬಂದವರು, ತಮಗೆ ರೈತರ ಬಗ್ಗೆ ಸಾಮಾನ್ಯ ಜನರ ಬಗ್ಗೆ ಅತ್ಯಂತ ಕಳಕಳಿ ಇದೆ, ನಮ್ಗೆ ಅಭಿಮಾನ ಅದ ನಿಮ್ಮ ಬಗ್ಗೆ. ಆದರೆ ಈ ಜಿಲ್ಲೆಯಲ್ಲಿರುವಂತಹ ರೈತರು ಇವತ್ತಿನ ದಿವಸ ಬದುಕುವಂತ ಸ್ಥಿತಿಯಲ್ಲಿ ಇಲ್ಲ. ಅವರ ಸ್ಥಿತಿ ಚಿಂತಾಜನಕ ಆಗ್ಯದ. ಸರ್ ಇಲ್ರಿ, ನಾವಿನ್ನ ಕೂಡ್ತೀವಿ ಇಲ್ರಿ. ಹಾ ಹಾ ಜೀವ ಕೂಡ ಬೇಡ ಸರ್, ಮುಂದೆ ಆಗ್ಬಾರ್ದ್ರಿ ಸರ್.
ಅದೇ ಹೇಳಕತ್ತೀನಿ.
ಹ್ಮ್
ಅಮ್ಮ ಅಮ್ಮ ಅಮ್ಮ
ಒಂದಂದ್ರೆ ನೀವು ಬಿಟ್ಟು ರಾಜೀನಾಮೆ ಕೊಟ್ಟು ಇವತ್ತಿನ ದಿವಸ ಹೊರಗೆ ಬರ್ರಿ. ಇವತ್ತಿನ ದಿವಸ ನಿಮ್ ಪರವಾಗಿ ಇಡೀ ಇವತ್ತು ರೈತ ಇವತ್ತು ಎಲ್ಲರೂ ನಿಮ್ ಪರವಾಗಿದ್ದೇವೆ. ಇವತ್ತಿನ ದಿವಸ ನಿಮ್ ಜೊತೆಯಾಗಿ ನಾವು ಹೋರಾಟ ಮಾಡ್ತೇವೆ. ಈ ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ನೀವು ಮಾಡಬೇಕು, ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಅಂದ್ರೆ ಇವತ್ತು ರೈತ ಉಳಿತಾನ. ಈ ಜಿಲ್ಲೆಯಲ್ಲಿ ಇರೋರು ನೀವೇ ಐತಿರಿ, ಬಿ ಆರ್ ಪಾಟೀಲ್ರು, ನೀವು ವೈಜನಾಥ್ ಪಾಟೀಲ್ರು, ವಿಶ್ವನಾಥ್ ಪಾಟೀಲ್ ಹೆಬ್ಬಾಳು, ಇವತ್ತಿನ ದಿವಸ ನೀವೇ ಎಲ್ಲ ಹಿರಿಯ ಮುಖಂಡರು. ಇಲ್ಲಿ ಈ ಈ ಜಿಲ್ಲೆಯಲ್ಲಿರುವಂತ ಜಲ, ನೆಲ, ಸಂಪನ್ಮೂಲ ಈ ಎಲ್ಲದರೂ ಕೂಡ ಇವತ್ತಿನ ದಿವಸ ಒಂದು ಏನು ಸಾರ್ವಜನಿಕ ಹಿತದೃಷ್ಟಿಯಿಂದ ಸೇವೆ ಮಾಡ್ಬೇಕಂತ ನೀವು ಬಂದವರಿದ್ದೀರಿ. ಉಳಿದವ್ರು ರಾಜಕಾರಣ ಹೆಂಗ್ ಮಾಡ್ತಾರಂತ ಅದ್ರ ಬಗ್ಗೆ ಏನು ಹೇಳೋದಿಲ್ಲ. ನಿಮ್ ಬಗ್ಗೆ ನಮ್ಗೆ ಕಳಕಳಿ ಅದ. ಆದ್ರಿಂದ ನೀವು ಮುತುವರ್ಜಿ ವಹಿಸಿ ಸೀರಿಯಸ್ ಆಗಿ ಇವತ್ತು ದಿವಸ ಮೊನ್ನೆ ಪಾಟೀಲ್ ಸಾಹೇಬ್ರೆ, ಮೊನ್ನೆ ನಾವೆಲ್ಲ ರೈತ ಹದಿನೆಂಟು ರೈತ ಮುಖಂಡರು ಇವತ್ತಿನ ದಿವಸ ನಾವು ಬೆಂಗಳೂರಿಗೆ ಹೋಗಿದ್ದೀವಿ. ಬೆಂಗಳೂರಿಗೆ ಹೋಗಿದ್ದೆವು. ಅಲ್ಲಿ ಕೊಟ್ಟಂತ ಭರವಸೆ ಈಡೇರಿಲ್ಲ ಅಂತ ಹೇಳಿ ಬೆಂಗಳೂರಿಗೆ ಹೋದ್ರೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಈ ರೀತಿಯಾಗಿ ಮನಿ ಪತ್ರ ತೋತಾರೆ. ನೀವು ಬಹಳ ಖೇದ ಅನ್ನಿಸ್ತು ನಮಗ, ನಿಂತು ಮಾತಾಡ್ಲಿಕ್ಕೆ ತಯಾರಿಲ್ಲ. ನಾವು ಇವತ್ತ ರೈತರು ಓಟ್ ಹಾಕಿ ನಿಮ್ಗೆ ಆರಿಸಿ ತಂದಿದ್ದಿಲ್ಲ ಅಂದ್ರೆ ನೀವು ವಿಧಾನಸೌಧದಾಗ ಇರ್ತಿದಿಲ್ಲ. ಅದು ಎಚ್ಚರಿಕೆ ಇರಬೇಕು ಇವತ್ತಿನ ದಿವಸ ನಿಮಗೆ. ನಾವು ಯಾರೇ ಒಂದು ಪಕ್ಷ ಒಬ್ಬ ವ್ಯಕ್ತಿ ಗುರಿ ಇಟ್ಕೊಂಡು ಮಾತಾಡ್ತಾ ಇಲ್ಲ, ಒಂದು ವ್ಯವಸ್ಥೆ ಗುರಿ ಇಟ್ಕೊಂಡು ಮಾತಾಡ್ತಾ ಇದೀನಿ. ವ್ಯವಸ್ಥೆ ಗುರಿ ಇಟ್ಕೊಂಡು ಇವತ್ತು ಅದೇ ಇವತ್ತು ಶರಣ್ ಪ್ರಕಾಶ್ ಪಾಟೀಲ್ರು ಇವತ್ತು ಹೈ ಲೆವೆಲ್ ಮೀಟಿಂಗ್ ಇದ್ರು ಕೂಡ ರೈತರು ಬಂದರು, ಮೀಟಿಂಗ್ ಬಿಟ್ಟು ಹೊರಗೆ ಬಂದು ಅವ್ರು ಕೇಳಿ ನಮ್ಮ ನಮ್ಮ ಸಮಸ್ಯೆಗಳು ಕೇಳಿ. ಆದ್ರಿಂದ ನಿಮ್ಗೆ ಹೇಳ್ತಾ ಇದೀವಿ, ಇವತ್ತಿನ ದಿವಸ ಏನು ಜಿ ಐ ಟ್ಯಾಗ್ ನೀವು ಡಿಕ್ಲೇರ್ ಆಗಬೇಕದು. ಮೊನ್ನೆ ಜೆ ಡಿ ಅವ್ರಿಗೆ ಹೇಳ್ತಾ ಇದ್ದೀವಿ.
ಗತ್ತರಿಗೆ ಗ್ರಾಮದ ಒಬ್ಬ ರೈತ ಚಂದ್ರಕಾಂತ್ ಎಂಬವರು ರೈತ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಮುಖಂಡರಾದಂಥ ಅವಣ್ಣ ಮ್ಯಾಕೇರಿ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಈ ಘಟನೆ ಆದ ಕೂಡಲೇ ತಹಶೀಲ್ದಾರರು ಕೂಡ ಸ್ಪಂದಿಸಿ ಇವತ್ತ ನಮ್ಮ ಮುಖಂಡರ ಜೊತೆ ಕೂಡ ಮಾತಾಡಿದ್ದಾರೆ ಮತ್ತು ಗತ್ತರಿಗೆ ರೈತ ಬಂಧುಗಳ ಜೊತೆ ಕೂಡ ಮಾತುಗಾಡಿದ್ದಾರೆ ಅಂತ ಅವರು ನಮಗೆ ತಿಳಿಸಿದರು. ನಾನು ಇವತ್ತೇ ಬೆಂಗಳೂರಿಗೆ ಬಂದಿದ್ದರಿಂದ ಸ್ವಲ್ಪ ತಡವಾಗಿ ಬಂದಿದ್ದೇನೆ, ಅದಕ್ಕೆ ಕ್ಷಮೆ ಇರಲಿ ಅಂತೇಳಿ ನಾವು ಹೋರಾಟಗಾರರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಇವತ್ತು ಅವ್ವಣ್ಣ ಮ್ಯಾಕೇರಿ ಅವರು ಸುದೀರ್ಘವಾಗಿ ರೈತರ ಸಮಸ್ಯೆಗಳನ್ನು ನಮ್ಮ ಎದುರು ಇಟ್ಟಿದ್ದಾರೆ.
ನಮ್ಮೆಲ್ಲರಿಗೂ ಗೊತ್ತಿದೆ, ಅವ್ವಣ್ಣವ್ರಿಗೆ ಗೊತ್ತಿದೆ, ಕೆಲವು ಸಮಸ್ಯೆಗಳ ಕೇಂದ್ರ ಸರ್ಕಾರ ಬಗೆಹರಿಸಬೇಕು, ಕೆಲವು ಸಮಸ್ಯೆ ರಾಜ್ಯ ಸರ್ಕಾರ ಬಗೆಹರಿಸುವಂಥ ನಿಟ್ಟಿನಲ್ಲಿ ಕೆಲಸ ಆಗಬೇಕಾಗಿದೆ. ಅವರು ಹೇಳಿದಾಗೆ ಇವತ್ತ ರೈತ ಮತ್ತು ನೂರಕ್ಕೆ ಎಂಬತ್ತರಷ್ಟು ಈ ದೇಶದ ಜನಸಂಖ್ಯೆಯಲ್ಲಿ ರೈತರಿದ್ದಾರೆ. ನಮ್ಮ ಕೃಷಿಯಿಂದಲೇ ನಮ್ಮ ಬದುಕಿದೆ. ಆದ್ದರಿಂದ ಈ ಸುಧಾರಣೆ, ರೈತರ ದುಡಿಮೆಗೆ ಮರ್ಯಾದೆ ಕೊಡಬೇಕು, ಆ ಕಾಲ ಇನ್ನೂ ನಮ್ಮ ಇದಕ್ಕೆ ಮುಟ್ಟಿಲ್ಲ. ಆದ್ದರಿಂದ ಅವರು ಹೇಳೋದ್ರಲ್ಲಿ ಸತ್ಯತೆ ಇದೆ. ಆದರೆ ಇವತ್ತ ನಮ್ಮನ್ನು ಆಳುವ ಸರ್ಕಾರವು ಕೂಡ ಗಂಭೀರವಾಗಿ ಚಿಂತನೆ ಮಾಡ್ತಾ ಇದೆ. ಅನೇಕ ಪ್ರಯೋಗ ಕೂಡ ಮಾಡ್ತಾ ಬಂದಿದ್ದಾರೆ. ಆದರೂ ಕೂಡ ಯಶಸ್ವಿ ನಾವು ಕಂಡಿಲ್ಲ. ಆದ್ದರಿಂದ ಇವತ್ತು ಅವರು ಏನು ಹೇಳಿದ್ದಾರೆ ಎಲ್ಲವೂ ಸರಿ ಇದೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಾಗ್ತದೆ. ಇವತ್ತು ಪಕ್ಷಾತೀತವಾಗಿ ನಾವೆಲ್ಲ ಕೈ ಜೋಡಿಸ್ಬೇಕಾಗ್ತದೆ. ರೈತನ ಬದುಕು ಹಸನು ಮಾಡಬೇಕಾದ್ರೆ ನಾವೆಲ್ಲ ಏನು ಈ ಸಮಸ್ಯೆಗಳ ಬಗ್ಗೆ ಕೂಲಂಕುಷವಾಗಿ ನಾವು ಅರ್ಥೈಸಿಕೊಂಡು ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ಈಗ ಸಮಸ್ಯೆ ಇರುವುದು ಅಂತಂದರೆ ಒಬ್ಬ ರೈತ ಏನು ಗತ್ತರಿ ಗ್ರಾಮದಲ್ಲಿ ರೈತ ಆತ್ಮಹತ್ಯೆ, ತನ್ನ ಸಾಲಕ್ಕಾಗಿ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಮರ್ಯಾದೆಗಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅದರ ಪರಿಹಾರವನ್ನು ನಾವು ಕಂಡುಕೋಬೇಕು ಅನ್ನೋ ವಿಚಾರದಿಂದ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇನ್ನು ಉಳಿದ ಸಮಸ್ಯೆ ಇದು ರಾಜ್ಯದ ಕೇಂದ್ರ ಸಮಸ್ಯೆದ. ಅದಕ್ಕೆ ಅವಣ್ಣವರಿಗೆ ಈ ಮೊದಲೇ ನಾನು ಫೋನ್ ಮುಖಾಂತರ ನಾನು ತಿಳಿಸಿದ್ದೇನೆ. ನೀವು ಅನೇಕ ಸಮಸ್ಯೆಗಳ ಬಗ್ಗೆ ಪರಿಹಾರ ಆಗಬೇಕು ಆಗಿತ್ತಂದರೆ ರಾಜ್ಯ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಆಗ್ತಾ ಇದೆ. ರಾಜ್ಯ ಮಟ್ಟದಲ್ಲಿ ನಾವು ನೀವು ಕೂಡಿ.